ಜೆಲ್ ನೇಲ್ಸ್ ಹೆಂಗ್ ಮಾಡ್ತಾರ ಅಂದ್ರ ಒಬ್ಬೊಬ್ಬರ ನೇಲ್ಸ್ ಜಾಸ್ತಿ ಟೈಮ್ ತಗೋತೈತಿ. ಶೇಪ್ ಮಾಡ್ಕೊಂತೀವಿ, ಮಾಡಿ ಇದ್ರ ಮ್ಯಾಲ ಆರ್ಟ್ ಮಾಡ್ತೀವಿ. ಅಂದ್ರ ಒಂದ್ ಫೈವ್ ಮಿನಿಟ್ಸ್ನಾಗ ನಿಮ್ದು nail art ರೆಡಿ ಆಗ್ಬಿಡ್ತೈತಿ. ಜೆಲ್ ನೇಲ್ಸ್ ಹಾಕಿದ್ವಿ ಅಂತಂದ್ರ ಡಿಫ್ರೆಂಟ್ ಪ್ರೈಸ್ ಇರ್ತೈತಿ. ಆಮೇಲೆ ನಾರ್ಮಲ್ nail polish ಹಾಕಿದ್ವಿ ಅಂದ್ರೆ ಡಿಫ್ರೆಂಟ್ ಪ್ರೈಸ್ ಇರ್ತೈತಿ.
ವಿಕಾಸ್ ಕರಿಯರ್ ಅಕಾಡೆಮಿ ಧಾರವಾಡ ಯಶಸ್ವಿ ಇಪ್ಪತ್ತೈದನೇ ವಾರ್ಷಿಕ ಪಾದಾರ್ಪಣೆ. ಆರು, ಏಳು, ಎಂಟು, ಒಂಬತ್ತು ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ ಹತ್ತರಿಂದ ಮೇ ಮೂವತ್ತರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, Sattapura last bus stop, Dharwad. Vikas academy ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಈಗ ನೇಲ್ ಎಕ್ಸ್ಟೆನ್ಷನ್ಸ್ ಅಂದ್ರ ಇದ್ದದ್ದ ನೇಲ್ಸ್ಗೆನ ನಾವು nail polish, ಸಾದಾ nail polish ಹಚ್ಚಿ ಅದನ್ನ ಆ, ಅದ್ರ ಮೇಲೆ ಇವೆಲ್ಲ ಬ್ರಷಸ್ ತಗೊಂಡು ಅದ್ರ ಮೇಲೆ ನಾವು ಡಿಸೈನ್ ಮಾಡ್ಬೋದು ಒಂದ್. ಮತ್ತೆ ಇನ್ನೊಂದ್ ಸೈ ಇನ್ನೊಂದ್ ಅಂತಂದ್ರ ಸ್ಟಿಕಾನ್ಸ್ ಇರ್ತಾವ ಇಂತಾವ. ಈ ಸ್ಟಿಕಾನ್ಸ್ ನ ನಾವ್ ಇದನ್ನ ಬಫ್ ಮಾಡ್ಕೊಂಡು ಇದ್ರ ಮ್ಯಾಲ ಸ್ಟಿಕ್ ಆನ್ ಮಾಡ್ತೇವಿ. ಇವ್ರು ಹಚ್ತಾರ ಈಗ ಅದನ್ನ. ಇದನ್ನ ಮಾಡ್ಬೇಕು ಅಂದ್ರೆ ಇದು ಎಂಬ್ರಿ ಬೋರ್ಡ್ ಬೇಕ. ಮಾಡಿ ಇದ್ರ ಸರ್ಫೇಸ್ ನ ಮೊದ್ಲೇಕ ಬಫ್ ಮಾಡಿ ಅದ ರಫ್ ಮಾಡ್ಕೋಬೇಕು. ರಫ್ ಸರ್ಫೇಸ್ ಇದ್ರಷ್ಟ ಈ ಸ್ಟಿಕ್ ಆನ್ ಲಾಂಗ್ ಸ್ಟೇ ಆಕೈತಿ, ಲಾಂಗ್ ಸ್ಟೇ ಆಕೈತಿ. ಮಾಡಪ್ಪಿ ಅದ್ರ ಮೇಲೆ. ಆಮೇಲೆ ಇನ್ನೊಂದ್ ನಾ ಇದನ್ನ ಜೆಲ್ ನೇಲ್ಸ್ ಅಂತ ಇರ್ತಾವ, ಜೆಲ್ ನೇಲ್ಸ್ ಅಂತ ಸಿಗ್ತಾವ. ಜೆಲ್ ನೇಲ್ಸ್ ಹೆಂಗ್ ಮಾಡ್ತಾರ ಅಂದ್ರ ಅದ್ರ ಜೆಲ್ಲ ಇದು ಸಿಗ್ತೈತಿ, ರೆಡಿ ಜೆಲ್ ಇರ್ತೈತಿ. ಆ ಜೆಲ್ನ ನಾವ್ ಇದ್ರೊಳಗ ಸೆಟ್ ಮಾಡಿ ಇದ್ರನ್ಯಾಗ ಸೆಟ್ ಮಾಡಿ, ಇದು ಮೋಲ್ಡ್ ಇದೆ, ಈ ಜೆಲ್ನ ಹಾಕಾಕ ಮೋಲ್ಡ್ ಇರ್ತೈತಿ ಅದು. ಆ ಮೋಲ್ಡ್ ಮಾಡಿ ಇದ್ರೊಳಗ ಕಲರ್ಸ್ ಬರ್ತಾವ, ಒಂದ್ ತ್ರೀ ಟು ಫೋರ್ ಕಲರ್ಸ್ ನಾವು ಯೂಸ್ ಮಾಡ್ಬೋದು. ಜಸ್ಟ್ ಲೈಕ್ ಹಿಂಗ ಈ ಈ ಜೆಲ್ ತಗೊಂಡು ಇದನ್ನ ಇದಕ್ಕ ಮೆನಮೋರ್ ಅಂತಾರ. ಆ ಮೆನಮೋರ್ನೊಳಗ ಬ್ರಷ್ನ ಹಾಕಿ ಈ ಬ್ರಷ್ನ ಎದ್ದಿ ಈ ಮೆನಮೋರ್ಲೆ ಅಡ್ಜಸ್ಟ್ ಮಾಡ್ಕೋತೀವಿ ಇದನ್ನ.
ಇದು U V L E D nail lamp ಅಂತಾರೆ ಇದಕ್ಕ. ಇದ್ರ ಒಳಗ್ ಇದ್ರಷ್ಟ ಈ ಇದೇನ್ ಇದು ಸೊಲ್ಯೂಷನ್ ಐತಲ್ಲ, ಇದು ರಫ್ ಆಕೈತಿ, ಅಂದ್ರ ನೇಲ್ ಆಗಿ ಕನ್ವರ್ಟ್ ಆಕೈತಿ, ಅದರ್ವೈಸ್ ಆಗಂಗಿಲ್ಲ ಇದು. ಇದ ಇದನ್ನ ಇಷ್ಟ್ ಮಾಡಿ ಇದು ಎಕ್ಸ್ಟ್ರಾ ಏನೈತಲ್ಲ ನಾವ್ ಇದನ್ನ ತೆಗಿತೀವಿ. ತೆಗೆದು ಇದಕ್ಕೆ ಇಂಥದೊಂದ್ ಇದು ಇರ್ತತಿ, ಕ್ಲಿಪ್ ಇರ್ತತಿ, ಅಥವಾ ಇಂಥ ಟೈಪ್ ಕ್ಲಿಪ್ ಇರ್ತತಿ. ಇದನ್ನ ನಾವಿಲ್ಲಿ ಪ್ರೆಸ್ ಮಾಡಿ ಇದ್ರಲ್ಲೇ ಎಲ್ ಇ ಡಿ ಲೈಟ್ನ ನಾವು ಇದಕ್ಕೆ ಆನ್ ಮಾಡ್ತೀವಿ. ಇದ್ರೊಳಗ thirty second thirty to sixty seconds ನಾವು ಒಳಗಿಡ್ತೀವಿ ಇದಕ್ಕೆ. ಇದ್ರ ಮೇಲೆ ನಂಬರ್ಸ್ ಬರಾಕತ್ತಾವ.
ಅಲ್ಲಿವರೆಗೂ ಡ್ರೈ ಆಗಕ್ ಬಿಡ್ಬೇಕೇನು?
ಹಾ, ಡ್ರೈ ಆಗಕ್ ಬಿಡ್ಬೇಕು. Thirty seconds to sixty seconds it will take its ಇದು ಟೈಮ್. ಹಾ, ಇಲ್ಲ, ಅದು ನಾವು ಇಷ್ಟ ಮಿನಿಮಮ್ ಯೂಸ್ ಮಾಡೋದಿರ್ತೈತೆ ಅದಕ್ಕೆ. ಭಾಳ ಥಿಕ್ನೆಸ್ ಭಾಳ ಇದು ಅದು ಮಾಡಕ್ ಬರಂಗಿಲ್ಲ.
ಹ್ಮ್
ಇದನ್ನ ಸಿಕ್ಸ್ಟಿ ಸೆಕೆಂಡ್ಸ್ ಇಲ್ಲ ಕೌಂಟ್ಸ್ ಬರಾಕತ್ತಾವ ನಮ್ಗೆ.
ಹ್ಮ್
ತರ್ಟಿ ಟು ನಾ ಸಿಕ್ಸ್ಟಿ ಸೆಕೆಂಡ್ ನಾ ಇಡ್ಬೋದು. ಒಬ್ಬೊಬ್ಬರ ನೇಲ್ಸ್ ಜಾಸ್ತಿ ಟೈಮ್ ತಗೋತೈತಿ, ಒಬ್ಬೊಬ್ರದ್ದು ಒಂದೊಂದ್ ಜೆಲ್ ಜಾಸ್ತಿ ಟೈಮ್ ತಗೋತೈತಿ, ಸಿಕ್ಸ್ಟಿ ಮಿನಿಟ್ಸ್ ಸೆಕೆಂಡ್ಸ್ ತಗೋತೈತಿ.
ಹ್ಮ್
ಒಂದೊಂದ್ ನೇಲ್ಸ್ ಬರೀ ಥರ್ಟಿ ಸೆಕೆಂಡ್ಸ್ನಾಗ ಡ್ರೈ ಆಗ್ಬಿಡ್ತೈತಿ. ಆಮೇಲೆ ನಾವ್ ಮೊದ್ಲೆಲ್ಲ ಈಗ ಒಂದ್ ಹತ್ತ್ ಹದಿನೈದು ವರ್ಷದ ಹಿಂದೆ ಇವೆಲ್ಲ ಪೌಡರ್ಸ್ ಯೂಸ್ ಮಾಡ್ತಿದ್ವಿ. ಇದ್ರ ಮೇಲೆ ಸ್ಟಿಕಾನ್ಸ್ ಅಂತ ಒಂದ್ ಟಿಕ್ಳಿ ಯೂಸ್ ಮಾಡ್ತಿದ್ವಿ, ಟ್ರಾನ್ಸ್ಪರೆಂಟ್ ಟಿಕ್ಳಿ ಇರ್ತಿದ್ವು, ಅವನ್ನೆಲ್ಲ ಯೂಸ್ ಮಾಡ್ತಿದ್ವಿ. ಈಗೆಲ್ಲ ಇಷ್ಟ ಅಡ್ವಾನ್ಸ್ಡ್ ಬಂದ್ಬಿಟ್ಟಾವ್, ರೆಡಿ ಟು ಯೂಸ್ ಬಂದ್ಬಿಟ್ಟೈತಿ. ಇವೆಲ್ಲ ರೆಡಿ ಟು ಯೂಸ್ ಮಾಡ್ಬಿಟ್ಟಾರೆ. ಇವಕ್ಕ ಇಂತಾವ್ ಬ್ರಷಸ್ನು ಸಹಿತ ಅದಕ್ಕೆ ಆದಂತ ಬ್ರಷಸ್ ಬಂದಾವ, ನಾವ್ ಅವನ್ನ ಯೂಸ್ ಮಾಡ್ತೇವಿ. ಇದ್ರಲ್ಲೇ ಇದನ್ನ ಕ್ಲಿಕ್ ಮಾಡಿ ಅದ್ರ ಮೇಲೆ ಹಾಕ್ತಿವಿ. ಆದ್ರ ಮೊದ್ಲು ಮಾತ್ರ ನಾವ್ ಬಾಳ್ ಡಿಫಿಕಲ್ಟ್ ಆಕಿತ್ತು. ನಾವ್ ಆಮೇಲೆ ಹ್ಮ್ ಶೈನರ್ಸ್ ಇರ್ತಿದ್ವು, ಶೈನರ್ ಜಸ್ಟ್ ಲೈಕ್ ಶಿಮ್ಮರ್ಸ್ ಅಂತೀವಿ. ಆ ಶಿಮ್ಮರ್ಸ್ ನ ನಾವ್ ಹಾಕಾಕ ಇನ್ಸ್ಟ್ರೂಮೆಂಟ್ಸ್ ಇಷ್ಟ ಅನುಕೂಲ ಆಗುವಂತ ಇನ್ಸ್ಟ್ರೂಮೆಂಟ್ಸ್ ಬಂದಾವ್. ಇಲ್ಲಿ ನೇಲ್ಸ್ ಇಡ್ತೀವಿ, ಅದ್ರ ಮೇಲೆ ಪೋರ್ ಮಾಡ್ತೀವಿ ಅದ. ಹಿಂಗಾಗಿ nail art ಮಾಡ್ಕೊಳ್ಳೋದು ಒಂದ್ ಹಾ ಒಂದ್ ಅರ್ಧ ತಾಸಿನ ಕೆಲ್ಸ ಆಗ್ಬಿಟ್ಟೈತಿ ಈಗ. ಮೊದ್ಲು ಹಂಗಿರ್ಲಿ ಹಂಗಿರ್ತಿರ್ಲಿಲ್ಲ. ಅಂದ್ರ ಅಡ್ ಏನ್ ಇರ್ತಿತ್ತು ಅಷ್ಟ್ರೊಳಗರ ನಾವ್ ಮ್ಯಾನೇಜ್ ಮಾಡ್ತಿದ್ವಿ. ಇದೀಗ ಥರ್ಟಿ ಸೆಕೆಂಡ್ಸ್ ಆದವು. ಇದನ್ನ ನಾವು ಇದು ಮಾಡಿ ಇದ್ರ ಮೇಲಿಂದ ಏನ್ ನಾವು ಇದು ತಗೊಂಡೇವಲ್ಲ, ಇದನ್ನ ರಿಮೂವ್ ಮಾಡ್ಬಿಟ್ರೆ ಇದು ದೊಡ್ಡ ನೇಲ್ ಆತಿ.
ಇದು ಜೆಲ್ nail art.
ಹಾ, ಜೆಲ್ ನೇಲ್ಸ್ ಇವು. ಇದನ್ನ ನಾವ್ ಮತ್ತ ನಾವು ಬಫ್ ಮಾಡೋದಿತ್ತಂದ್ರ ಹಿಂಗ ಇದು ಒಂದ್ ಮಷಿನ್ ಬರ್ತೈತಿ, ಬಫಿಂಗ್ ಸಿಸ್ಟಮ್ ಇರ್ತೈತಿ ಇದ್ರೊಳಗ. ಇದ್ರಲ್ಲೇ ನಾವು ಆ, ಇದು ಎಲೆಕ್ಟ್ರಿಕ್ ಆಪರೇಟೆಡ್ ಇದೆ, ಇದ್ರಲ್ಲೇ ನಾವು ಬಫ್ ಮಾಡ್ಕೊಂತೀವಿ, ಇದ್ರ ಶೇಪ್ ಮಾಡ್ಕೊಂತೀವಿ, ಮಾಡಿ ಇದ್ರ ಮ್ಯಾಲ ಆರ್ಟ್ ಮಾಡ್ತೀವಿ. ಆರ್ಟ್ ಅಂತಂದ್ರ ಆ ಅದ್ರ ಮೇಲೆ ಫ್ಲವರ್ಸ್ ಕುಂಡ್ರಸೋದಾಗ್ಲಿ, ಅಥವಾ ಇಂಥವು ರೆಡಿ ಟು ಯೂಸ್ ಫ್ಲವರ್ಸ್ ಇರ್ತಾವ, ರೆಡಿ ಟು ಇದು ಮಿರರ್ಸ್ ಇರ್ತಾವ, ಹ್ಮ್ ಅದ್ ಮಾಡ್ಬೋದು. ಅಥವಾ ನೇಲ್ ಟಿಪ್ಸ್ಗೆ ಅಂತ ಹೇಳಿ ಸಿಲಿಕಾನ್ ಬೇಸ್ಡ್ ಒಂದಿಷ್ಟು ಪಫ್ ಇರ್ತಾವ, ಆ ಸಿಲಿಕಾನ್ ಬೇಸ್ಡ್ ಮೇಲೆ ಒಂದ್ nail polish ಹಾಕಿ ಅದನ್ನ ರಬ್ ಇದು ಮಾಡಿ ಒತ್ತಿ ಬಿಡ್ತೇವಿ. ಅದು ಅದು ಒಂದು ಆರ್ಟ್ ಆಕೈತಿ. ಅಂದ್ರೆ ನೇಲ್ ಟಿಪ್, ಈಗ ಫ್ರೆಂಚ್ ಮೆನಿಕ್ಯೂರ್ ಅಂತಂತೇವಿ ನಾವು. ಫ್ರೆಂಚ್ ಮೆನಿಕ್ಯೂರ್ ಅಂತಂದ್ರ ನಾವ್ ಇದ್ರ ಮ್ಯಾಲೆ ಇದ್ರ ಮ್ಯಾಲೆ ಫ್ರೆಂಚ್ ಮೆನಿಕ್ಯೂರ್ ಅಂತಂದ್ರ ಬರೀ ಟಿಪ್ಪಿಗಷ್ಟ ಕಲರ್ ಹಾಕೋದು. ಟಿಪ್ಪಿಗಷ್ಟ ಕಲರ್ ಹಾಕೋದು ಅಂತಂದ್ರ ನಾವ್ ಅದನ್ನ ಬ್ರಷ್ಲೆ ಹಾಕಾಕ್ ಹೋದ್ರ ಕೆಡ್ತದ ಅದು. ಅದಕ್ಕೆ ಇದನ್ನ ಹಿಂಗ್ ಮಾಡಿ ಇದ್ರೊಳಗ ಸ್ವಲ್ಪ ಟಿಪ್ಪಿನ ಸಲುವಾಗಿ ಅಷ್ಟ ಈ ತರ ಬ್ಯಾರೆ ಬೇರೆ ಕಲರ್ಸ್ ಕಾಂಬಿನೇಷನ್ ನಾವ್ ಮಾಡ್ತೀವಿ. ಹ್ಮ್ ಇದ್ರ ಮೇಲೆ ಎನಿ nail art ನೀವು ಮಾಡ್ಕೋಬಹುದು. ಆಮೇಲೆ ಇದ ಇಷ್ಟ ಆದ್ಮೇಲೆ ನಾವ್ ಇದನ್ನ ಹಿಂಗ ಬಿಡಂಗಿಲ್ಲ. ಅಕಸ್ಮಾತ್ ಇದ್ರ ಮೇಲೆ ನಾ ಇದನ್ನ ಇದು ಹಾಕೋದಿತ್ತಂದ್ರ, ಶಿಮರ್ಸ್ ಹಾಕೋದಿತ್ತಂದ್ರ ಈ ಶಿಮರ್ಸ್ನ ಶಿಮರ್ಸ್ ಹಾಕಿ ಶಿಮರ್ಸ್ ಹಾಕಿ ಇದ್ರ ಮ್ಯಾಲ್ ಮತ್ತ ಟಾಪ್ ಕೋಟ್ ಅಂತ ಇರ್ತತಿ. ಇದು ಹಿಂಗ ಟಾಪ್ ಕೋಟ್ ಇರ್ತತಿ. ಈ ಟಾಪ್ ಕೋಟ್ ಏನ್ ಇರ್ತೈತಲ್ಲ ಇದು ಟ್ರಾನ್ಸ್ಪರೆಂಟ್ ಇರ್ತತಿ. ಈ ಟಾಪ್ ಕೋಟ್ನ ಇದ್ರ ಮ್ಯಾಲ್ ಹಾಕಿ ಇದನ್ನ ಸೀಲ್ ಮಾಡ್ಬಿಡ್ತೀವಿ. ಸೀಲ್ ಮಾಡಿ ಈ ಟಾಪ್ ಕೋಟು ಸಹಿತ ಜೆಲ್ ನೇಲ್ ಪಾಲಿಶಿಗೆ ಸಪೋರ್ಟಿಂಗ್ ಇರೋದಕ್ಕ ಇದಕ್ ಮತ್ತ ನಾವು ತರ್ಟಿ ಸೆಕೆಂಡ್ಸ್ ಇದ್ರೊಳಗೆ ಇಡ್ಬೇಕಾಕೈತಿ. U V L E D ಲೈಟ್ನಾಗ ಇಟ್ಕೋಬೇಕಾಕೈತಿ. ಅದ ನಾವ್ ಇಟ್ಟ ತಕ್ಷಣ ಈ L E D machine work ಮಾಡಕ್ ಚಾಲು ಮಾಡ್ತೈತಿ. ತರ್ಟಿ ಸೆಕೆಂಡ್ಸ್ ಆದ್ಮೇಲೆ ಅದನ್ನ ತೆಗೆದು ನೆಕ್ಸ್ಟ್ ನಾವ್ ಮಾಡ್ಬೋದು.
ಅದು ಆಟೋಮೆಟಿಕ್ ಆಗಿ ಟೈಮಿಂಗ್ ತಾನೇ
ತನ್ ತಾನ ಸೆಟ್ ಆಗಿಬಿಟ್ಟಿರ್ತೈತಿ. ತರ್ಟಿ ಟು ಸಿಕ್ಸ್ಟಿ ಸೆಕೆಂಡ್ ತನ್ ತಾನ ಸೆಟ್ ಆಕೈತಿ. ನಾವ್ ಅಷ್ಟ್ ಸೆಟ್ ಮಾಡಿ ಇಟ್ಬಿಟ್ಟಿರ್ತೀವಿ ಅದಕ್ಕೆ. ಇದ್ರ ಅಲ್ಲಿ ತನಾನು ಅದನ್ನ ಇದನ್ನ ಸ್ಟಿಕ್ ಮಾಡೋದ್ ನೋಡ್ಕೊಡ್ರಿ. ಇದನ್ನ ಆಲ್ರೆಡಿ ಆಕಿ ಬಫ್ ಮಾಡಿ ಎಮ್ರಿ ಬೋರ್ಡ್ಲೆ ರಫ್ ಮಾಡ್ಕೊಂಡಾಳ ಸರ್ಫೇಸ್. ಇದು ರಫ್ ಆದ್ರಷ್ಟ ಇದು ಸ್ಟಿಕ್ ಆಕೈತಿ. ಇದಕ್ ನಾವ್ ಒಂದ್ ಆ ಅಡೆಸಿವ್ ಇರ್ತೈತಿ, ಆ ಅಡೆಸಿವ್ ಹಾಕಿ ಇದನ್ನ ಸ್ಟಿಕ್ ಮಾಡ್ತೇವಿ.
ಹ್ಮ್
ಈ ಅಡೆಸಿವ್ಗೆ ನಾವೇನಿದ್ರ ಎಲ್ ಇ ಡಿನಾಗೆ ಇಡೋ ಜರೂರತ್ತಿಲ್ಲ. ಇದನ್ನ ನಾವ್ anybody can do this in at home,
ಮನೆಯಲ್ಲೇ ಮಾಡ್ಕೋಬಹುದು.
ಮನೇಲೆ ನಾವ್ ಮಾಡ್ಕೋಬಹುದು. ಈಗ ನಮ್ದು ಮಾರ್ಕೆಟ್ನಾಗ ready to use nail colours ಹಚ್ಚಿದ್ದನ ಇವು ಬರ್ತಾವ, ನೇಲ್ಸ್ ಬರ್ತಾವ. ಅವು ಬರೇ ನಿಮ್ಗ ಇದ ಇವು ಬಾಳ ಈಸಿ ಇರ್ತಾವ. ಇವು nail polish ಅಪ್ಲೈಡ್ ಇರ್ತೈತಿ ಇದು. ಇಂತಾವ್ನು ಸಹಿತ ನಾವು ಅವನ್ನ ಹಚ್ಕೋಬಹುದು. ಅಂದ್ರ ಒಂದ್ ಫೈವ್ ಮಿನಿಟ್ಸ್ನಾಗ ನಿಮ್ದು nail art ರೆಡಿ ಆಗ್ಬಿಡ್ತೈತಿ. ನೀವು ಎನಿ ಫಂಕ್ಷನ್ಸ್ಗೆ ನೀವು ಹೋಗ್ಬೋದು. ಆಮೇಲೆ ಇದಕ್ ನಾವು ಆ ಸ್ಟಿಕ್ಕರ್ಸ್ ಅಂತ ಬರ್ತಾವ. ಇದು ಅಡೇಸಿವ್ ಬದ್ಲಿ ಬರೇ ಸ್ಟಿಕ್ಕರ್ಸ್ ಬರ್ತಾವ. ಟೂ ವೇ ಸ್ಟಿಕ್ಕರ್ಸ್ ಇರ್ತಾವ. ಆ ಟೂ ವೇ ಸ್ಟಿಕ್ಕರ್ ಇಲ್ಸಿಗೆ ಸ್ಟಿಕ್ ಮಾಡಿ ಅಕಸ್ಮಾತ್ ಇಷ್ಟ ಹಚ್ಕೊಂಡ್ ಹೋದ್ವಿ ಅಂದ್ರ ಹೊಳ್ಳಿ ಬಂದ್ಮೇಲೆ ಇದು ರಿಮೂವೇಬಲ್ ಇರ್ತೈತಿ. ಇದನ್ನ ರಿಮೂವೇಬಲ್ ಇರ್ತೈತಿ. ಇದನ್ನ ರಿಮೂವ್ ಮಾಡಿ ನೆಕ್ಸ್ಟ್ ಟೈಮು ನಾವು ಸೆಕೆಂಡ್ ಟೈಮ್ ರೀಯೂಸ್ ಮಾಡ್ಬೋದು. ಇದು ಅಷ್ಟು ಈಸಿಲಿ ಕಿತ್ತಂಗಿಲ್ಲ. ಇದು ನಾವು ನಾವಾಗೆ ಪ್ರೆಸ್ ಮಾಡಿ ಇದು ಮಾಡಿ ಮಾಡಿದ್ರ ಅಷ್ಟ ಕಿತ್ತಾವ ಇವು, ಇಲ್ಲ ಅಂದ್ರೆ ಆಗಂಗಿಲ್ಲ.
ಪ್ರೆಷರ್ ಹಾಕಿ ಇದು ಮಾಡ್ಕೊಂಡು.
ಆಕ್ಚುಲಿ ಇದಕ್ಕಿಂತ ಇದು ಡ್ಯೂರೇಬಿಲಿಟಿ ಅಂದ್ರೆ ಜೆಲ್ ನೇಲ್ಸ್ ಬಾಳ್ ಡ್ಯೂರೇಬಲ್ ಇರ್ತಾವ.
ಓಕೆ.
ಅಂದ್ರೆ ಅಕ್ರಿಲಿಕ್ ಜೆಲ್ ನೇಲ್ಸ್ ಬಾಳ್ ಡ್ಯೂರೇಬಲ್ ಇರ್ತೈತಿ. ಇದು ಸ್ಟಿಕಾನ್ಸ್ ಸ್ವಲ್ಪ ಇದಕ್ಕಿಂತ ಡ್ಯೂರಬಿಲಿಟಿ ಕಡಿಮೆ ಇರ್ತೈತಿ.
ಹ್ಮ್
ಇವೇನ್ ನಾವ್ ಮಾರ್ಕೆಟ್ನಾಗ ತಂದದ್ದು ರೆಡಿ ಟು ಯೂಸ್ ಏನಿರ್ತತ, ಇದು ಇವೆರಡಕ್ಕಿಂತ ಲೈಫ್ ಟೈಮ್ ಇದು ಕಡಿಮೆ ಇರ್ತೈತಿ.
ಹ್ಮ್
ಇದು ಒನ್ ಅವರ್ ಟೂ ಅವರ್ಸ್ ನಾವ್ ಇದನ್ನ ಯೂಸ್ ಮಾಡಿ ತೆಗೆದ್ ಬಿಡ್ಬೋದು. ಇದ್ರ ಮ್ಯಾಲ ಹಾರ್ಡ್ ವರ್ಕ್ ಮಾಡಕ್ ಆಗಂಗಿಲ್ಲ.
ಹ್ಮ್
ಇದ್ರನ್ಯಾಗ ನೀವು ಮನಿ ಕೆಲಸ ಮಾಡಿದ್ರು ಸಹಿತ ತ್ರೀ ಮಂತ್ಸ್ ಏನೂ ಆಗಂಗಿಲ್ಲ.
ಹ್ಮ್
ಇದ್ರ ಮೇಲೆ ನೀವು <clears throat> ನಾವ್ ಇದನ್ನ ಎಷ್ಟ್ ಸರಿ ಫಿಕ್ಸ್ ಮಾಡೇವಿ ಅದ್ರ ಮೇಲೆ ಡಿಪೆಂಡ್ ಇದೆ. ಇದ್ರ ಮೇಲೆ ನೀವು gel nails gel nail polish ಹಾಕೋಬಹುದು. This is gel nail polish, this is normal polish, normal nail polish. ನಿಮಗ್ ತೋರ್ಸಾಕ್ ಅಂತ ಹೇಳಿ ನಾ ಒಂದು ಜೆಲ್ ನೇಲ್ ಹಾಕಿ ಜೆಲ್ nail polish ಬರ್ ಜೆಲ್ nail polish ನಾಗ ಬಾಳ ಇದು ಅದಾವ. ಈಗ ನೋಡ್ರಿ ಕಂಪನೀಸ್ ಎಷ್ಟ್ ಅದಾವ ನೋಡ್ರಿ.
ಹ್ಮ್
ಇದ್ರಾಗ ಈ ಕ ಇದೈತಿ, ಹ್ಮ್ ಕಲರ್ ಬೇಸ್ ಅಂತ ಐತಿ, ಎಂ ಎಂ ಎಸ್ ಅಂತ ಐತಿ, ಲವ್ your nails ಅಂತ ಐತಿ, ಶೆಲ್ಸ್ ಅಂತ ಬರ್ತೈತಿ.
ಹ್ಮ್
ಇಂತ ಇದು ಶಿಲ್ಸ್ ಐತಿ, ಶೆಲ್ಸ್ ಐತಿ, ಶಿಲ್ಸ್ ಐತಿ. ಇವ ಶಿಲ್ಸ್ ಏನೈತ್ಲ ಒಂದ್ ಸ್ವಲ್ಪ ಆ ಹೈ ಎಂಡ್ ಐತಿ. ಹ್ಮ್ ಅದ್ರೊಳಗ ನಾ ಇದನ್ನ ಇದನ್ನ ಪ್ರಿಫರೇಬಲಿ ಇದನ್ನ ಹಾಕ್ಕೇನ್ ನಾ ಯೂಶಲಿ ಬ್ರೈಡ್ಸ್ಗೆ ಅದೆಲ್ಲ ಇದ್ ಹಾಕ. ಇದಕ್ ನಾವ್ ಮೊದ್ಲೇಕ್ ಏನ್ ಮಾಡ್ತೀವಿ, ಬೇಸ್ ಕೋಟ್ ಹಾಕೇವಿ. ಬೇಸ್ ಕೋಟ್ ಹಾಕಿ ಆಮೇಲೆ ಇದು ಮಾಡ್ತೇವೆ. ಇದು ಟಾಪ್ ಕೋಟ್ ಐತಿ. ಡಿಹೈಡ್ರೇಟರ್ ಎದಕ್ ಹಾಕ್ಬೇಕಂತಂದ್ರ ಒರಿಜಿನಲ್ ನಮ್ ನೇಲ್ಸ್ ಏನದಾವಲ್ಲ ಇದನ್ನ ಮಾಡೋದಕ್ಕಿಂತ ಮೊದ್ಲೇಕ್ ನಾವ್ ಇದನ್ನ ಹಾಕ್ತೇವಿ. ಅಂದ್ರೆ ಜೆಲ್ ನೇಲ್ಸ್ ಮಾಡೋದಕ್ಕಿಂತ ಮೊದ್ಲೇಕ ಡಿಹೈಡ್ರೇಟರ್ ಹಾಕೇವಿ. ಯಾಕಂತಂದ್ರ ಅಲ್ಲಿ ಇದ್ದದ್ ಅಕಸ್ಮಾತ್ ಇದು ಮಾಯ್ಶ್ಚರಸ್ ಕಂಟೆ ಮಾಯ್ಶ್ಚರ್ ಕಂಟೆಂಟ್ ಇತ್ತು ಅಂತಂದ್ರ ಇದು ಲಾಂಗ್ ಲೈಫ್ ಇರಂಗಿಲ್ಲ, ಮಾಯ್ಶ್ಚರ್ಗೆ ಕಿತ್ಕೊಂಡ್ ಹೋಗ್ಬಿಡ್ತಾವ.
ಹ್ಮ್
ಅದಕ್ಕೆ ಡಿಹೈಡ್ರೇಟರ್ ಹಾಕಿ ಅದನ್ನ ರಫ್ ಮಾಡ್ಕೊಂತೀವಿ ಮತ್ತ ಇದು ಮಾಡ್ತೀವಿ. ಅದ್ರ ಮೇಲೆ ಈ ಈ nail polish ಹಾಕಿವಿ. ಇದಕ್ಕ ಜೆಲ್ nail polish ಅಂತೀವಿ. ಇದು gel nail polish itself is gel.
ಹ್ಮ್
ಇದನ್ನು ಸಹಿತ ನಮ್ಗ ಏನ್ ಬೇಕ, ಇದ್ರಾಗ ಇದ್ರಷ್ಟ ಯು ವಿ ಇದ್ರೊಳಗ ಎಲ್ ಇ ಡಿ ನಾಗ ಇದ್ರಷ್ಟ ಇದು ಆರ್ತತಿ, ಇಲ್ಲಾಂದ್ರ ಒಣಗಂಗಿಲ್ಲ.
ಹ್ಮ್
ಇದ್ರ ಫಿನಿಶಿಂಗ್ ನಮ್ದು ನಾರ್ಮಲ್ ಫಿನಿಶಿಂಗು ಬಾಳ ಡಿಫ್ರೆನ್ಸ್ ಆಕೈತಿ.
ಹ್ಮ್
ಇದು ಹಿಂಗ್ ಹಚ್ಚಾರ. ಈ ಜೆಲ್ nail polish ಫಿನಿಶಿಂಗ್ ಬೇರೆ ಬರ್ತೈತಿ, ನಮ್ ನಾರ್ಮಲ್ nail polish ಫಿನಿಶಿಂಗ್ ಬೇರೆ ಬರ್ತೈತಿ.
ಓಕೆ
ಇದನ್ನು ನಾವು ಥರ್ಟಿ ಸೆಕೆಂಡ್ಸ್ ಇಡ್ತೇವೆ.
ಓಕೆ
ಆಮೇಲೆ ನಾವ್ ಎಷ್ಟ್ ಕೋಟ್ ಹಾಕೇವಲ್ಲ ಅಷ್ಟ್ ಕೋಟಿಗುನು ಸಹಿತ ಎವ್ರಿ ಕೋಟ್ ಪೂರಾ ಡ್ರೈ ಆಗೋತನಾನು ನಾವ್ ಇದ್ರೊಳಗ ಇಡ್ತೇವಿ.
ಹ್ಮ್
ಇಟ್ಟು ನೆಕ್ಸ್ಟ್ ಕೋಟ್ ಹಾಕ್ತೇವೆ.
ಹ್ಮ್
ಮತ್ ಇನ್ನೊಂದ್ ಕೋಟ್ ಹಾಕ್ಬೇಕು ಅಂದ್ರೆ ಇದ್ರ ಮ್ಯಾಲ ಇಟ್ಟನ ಹಾಕ್ತೇವಿ. ಇದ್ರೊಳಗ ಇಟ್ಟು ಇದನ್ನ ತೆಗೆದು ಥರ್ಟಿ ಸೆಕೆಂಡ್ಸ್ ಫಾರ್ಟಿ ಸೆಕೆಂಡ್ಸ್ ಇಟ್ಟು ಅದ ನೇಲ್ಸ್ ಒಣಗಿದ್ಮೇಲೆ ಮತ್ ಇನ್ನೊಂದ್ ಕೋಟ್ ಹಾಕ್ತೇವೆ. ಈವನ್ ಬೇ ಟಾಪ್ ಕೋಟ್ ಹಾಕ್ಬೇಕಾದ್ರೂ ಸಹಿತ ಇದ್ರ ಮೇಲೆ ಈ ಮೊದ್ಲೇಕಿಂದ ಬೇಸ್ ಕೋಟ್ ಏನೈತ್ಲ ಅದು ಆ ರೀತಿಯಲ್ಲಿ ನೋಡ್ಕೊಂಡು ಅದು ಯು ವಿ ಇದ್ರಾಗ ಎಲ್ ಇ ಡಿನಾಗ ಆ ರೀತಿಯಲ್ಲಿ ನೋಡಿ ಅದ್ರ ಮೇಲೆ ನಾವು ಕಲರ್ಸ್ ಹಾಕ್ತೇವೆ.
ಹ್ಮ್ ಈಗ ಡಿಸೈನ್ ಮಾಡಿದ ಮೇಲೆ ಕೂಡ ಎಲ್ ಇ ಡಿ ಇದ್ರ ಮೇಲೆ.
ಹೌದ್ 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 ಡಿಸೈನ್ ಮಾಡಾಕನು ಸಹಿತ ಎಲ್ ಇ ಡಿ ಇದು ಬೇಕೇ ಬೇಕು.
ಅದ ಆದ್ರ ನಾ ನಾರ್ಮಲ್ nail polish ಲಿಂದ ಇಂಥ ನೇಲ್ಸ್ಗೆ, ಅಕಸ್ಮಾತ್ ಸಾದಾ ನೇಲ್ಸ್ಗೆ ನಾರ್ಮಲ್ nail polish ನಿಂದ ಮಾಡಿದ್ವಿ ಅಂತಂದ್ರ ಅದಕ್ಕೇನ್ ಇದು ಜರೂರತ್ತಿಲ್ಲ, ಎಲ್ ಇ ಡಿದೇನ್ ಜರೂರತ್ತಿಲ್ಲ.
ಹ್ಮ್.
ಇಲ್ಲಿ ನೋಡ್ರಿ, ಇದು ನಾರ್ಮಲ್ nail polish ಐತಿ. ಅದು ಎನಿ ಇನ್ಸೈಟ್ ಇನ್ಸೈಟ್ ನೀವು ಅಗದಿ ಲೋಯೆಸ್ಟ್ ಲೋಯೆಸ್ಟ್ ಕಂಪನಿದ ಬರೇ ಹತ್ತು ರೂಪಾಯಿದ ನೇಲ್ ಪಾಲಿಶ್ಲೂ ಸಹಿತ ನೀವು nail art ಮಾಡ್ಕೋಬಹುದು.
ಹ್ಮ್.
ಆದ್ರೆ ಇದಕ್ಕೇನದಾವಲ್ಲ ಇಂಥವೆಲ್ಲ ನೇ ಬ್ರಷಸ್ ಹತ್ತಾವ. ಈ ಬ್ರಷ್ಲೆ ಇದ್ರ ಮೇಲೆ ಒಂದ್ ಏನಾರ ಹಾರ್ಟ್ ಶೇಪ್ ನೀವು ಮಾಡೋದಿತ್ತಂದ್ರ ಇದ ಇದನ್ನ ತಗೊಂಡು ನಾವು ಹಾರ್ಟ್ ಶೇಪ್ ಮಾಡ್ತೇವೆ.
ಓ.
ಇದ್ರ ಮ್ಯಾಗ ಇದಕ್ಕೆ ಜೀರೋ ಇದು ಐತಿ, ಇದ್ರ ಮೇಲೆ ನಾ ಹಾರ್ಟ್ ಶೇಪ್ ಇದನ್ನ ಸಾದಾ ತಗೊಂಡು ಹಾರ್ಟ್ ಶೇಪ್ ಮಾಡ್ತೇವೆ.
ಹ್ಮ್. ಹ್ಮ್.
ಆ ಹಾರ್ಟ್ ಶೇಪ್ ಮಾಡಿದ್ಮೇಲೆ ಅದ ಡ್ರೈ ಆಗೋ ತರ ಬಿಟ್ಟು ಅದಕ್ಕ ಮ್ಯಾಲೆ ನಾವು ಈ ಈ ಕಲರ್ಗೆ ಇದು ಹಾರ್ಟ್ ಶೇಪ್ ಮಾಡ್ತೇವೆ ಅಥವಾ ಮತ್ತೊಂದ್ ಏನೋ ಒಂದ್ ಶೇಪ್ ಮಾಡ್ತೇವೆ.
Normal nail.
ಹಾ, ನಾರ್ಮಲ್ ನೇಲ್ ನೇಲ್ ಪಾಲಿಶ್ಲೆ ಮಾಡೋದಿದು. ಹ್ಮ್ ಅಂದ್ರೆ ಒಬ್ಬೊಬ್ರಿಗೆ ಅಫೋರ್ಡ್ ಆಗಂಗಿಲ್ಲ ಈಗ ಇದು ಮಾಡೋದು, ಏನ ಜೆಲ್ ನೇಲ್ಸ್ ಮಾಡ್ಕೊಳ್ಳೋಷ್ಟ ಇದು ಆಗಂಗಿಲ್ಲ.
ಹ್ಮ್.
ಜೆಲ್ ನೇಲ್ಸ್ ಯಾವಾಗೂನು ಈ nail polish ಕಾಸ್ಟ್ ಬಾಳ ಇರ್ತೈತಿ, ಹಿಂಗಾಗಿ ಎಲ್ಲಾರ್ಗು ಅಫೋರ್ಡ್ ಆಗಂಗಿಲ್ಲ.
ಹ್ಮ್.
ನೀವು ನಾರ್ಮಲ್ ಹತ್ತು ರೂಪಾಯಿದ್ ತಗೊಂಡ್ರು ಸಹಿತ ನೀವು ಮಾಡ್ಕೋಬಹುದು. ಇದ್ರ ಮೇಲೆ ಇವೆಲ್ಲ ನೀವು ಮಾರಿಗೆ ಹಚ್ಕೊಳ್ಳೋದು ಇದು ಏನಿರ್ತೈತಲ್ಲ, ಮೇಕಪ್ನಾಗ ಯೂಸ್ ಮಾಡೋ ಶಿಮ್ಮರ್ಸ್ನು ನೀವು ಇದು ಫೇಸ್ ಇದಕ್ ಫೇಸ್ ಮೇಲೆ ಯೂಸ್ ಮಾಡೋ ಎನಿ ಶಿಮ್ಮರ್ಸ್ ನೀವು ಇದ್ರ ಮೇಲೆ ಯೂಸ್ ಮಾಡ್ಬೋದು. ಈ ಇದಕ್ಕ ನಾನು ಇದನ್ನ ಯೂಸ್ ಮಾಡ್ತೀನಿ. ಇದ್ರ ಮೇಲೆ ಒಣಗೋದ್ಕಿಂತ ಮೊದ್ಲೇಕ ಇವನ್ ಹಾಕಿ ಹ್ಮ್ ಹಾಕಿ ಇದಕ್ಕೇನ್ ಅದನ್ನ ಹಾಕೋ ಜರೂರತ್ತಿಲ್ಲ, ಇದು ಎಲ್ ಇ ಡಿನಾಗ ಹಾಕೋ ಜರೂರತ್ತಿಲ್ಲ ನಾರ್ಮಲ್ ನೇಲ್ ಪಾಲಿಶ್ಗೆ.
ಓಕೆ. ಹ್ಮ್.
ಇದ್ರ ಮೇಲೆ ಏನ್ ಮಾಡ್ತೀವಿ ನಾವು, ಟಾಪ್ ಕೋಟ್ ಅಂತ ಇರ್ತೈತಿ, ಇದ್ರದ್ದು ಟಾಪ್ ಕೋಟ್ ಬೇರೆ ಇರ್ತೈತಿ. ನಾರ್ಮಲ್ ನೇಲ್ ಪಾಲಿಶ್ಗಳು ಸಹಿತ ಬರೀ ಆ ಟ್ರಾನ್ಸ್ಪರೆಂಟ್ ಇರ್ತೈತಿ ಇದು. ಆ ಟ್ರಾನ್ಸ್ಪರೆಂಟ್ ನ ನಾವ್ ಇದ್ರ ಮೇಲೆ ಹಾಕ್ಬಿಡ್ತೀವಿ. ಅಂದ್ರ ನಮ್ ಶಿಮ್ಮರ್ಸ್ನು ಹೋಗಂಗಿಲ್ಲ, ಆಮೇಲೆ ನಾವ್ ಮಾಡಿದ ಡಿಸೈನ್ನು ಕೆಡಂಗಿಲ್ಲ.
ಹ್ಮ್.
ಹಾಕಿದನ್ನ ಒಂದ್ ಟೂ ಸೆ ಥರ್ಟಿ ಸೆಕೆಂಡ್ಸ್ ನಾವ್ ಹಂಗ ಬಿಟ್ರು ಸಹಿತ ತಂತಾನ ಕ್ವಿಕ್ ನೇಲ್ ಕ್ವಿಕ್ ಡ್ರೈ ಇದ್ದದ್ದು ಯಾವ್ದಾರ ಇದು ಟಾಪ್ ಕೋಟ್ ಯಾವಾಗ್ಲೂ ಕ್ವಿಕ್ ಡ್ರೈ ಇರ್ತೈತಿ.
ಗಾಳಿಗೆ ಬಿಟ್ರೆ. ಹ್ಮ್.
ಆ ಕ್ವಿಕ್ ಡ್ರೈ ಇರೋದ್ರಿಂದ ಇದನ್ನ ಎರಡ್ ಮಿನಿಟ್ನಾಗ ಒಣಗಿ ಬಿಡ್ತೈತಿ. ಹ್ಮ್ ಇದ್ರ ಮೇಲೆ ಇನ್ನೊಂದ್ ಇನ್ನೊಂದ್ ಕೋಟ್ ಹಾಕ್ಬೋದು ನಾವು. ನೇಲ್ ನೇಲ್ ಪಾಲಿಶ್ನು ಸಹಿತ ಇನ್ನೊಂದ್ ಹಾಕ್ಬೋದು, ಅಥವಾ ಇದ್ರ ಮೇಲೆ ಟಾಪ್ ಕೋಟ್ ಹಾಕಿದ್ರೆ ನಡೀತೈತಿ. ನಾವ್ ಮೂರ್ ನೇಲ್ಸಿಗೆ ಈ ಕಲರ್ ಹಾಕಿ ಇನ್ನೊಂದ್ ಕಲರ್ನ ನಾವು ರಿಂಗ್ ಫಿಂಗರ್ ಹಾಕೇವಿ. ಯೂಶಲಿ ಬ್ರೈಡ್ಸ್ ಇದ್ರು ಅಂತಂದ್ರ
ಹ್ಮ್.
ಎರಡ್ ಮೂರ್ ಕಲರ್ ಮಿಕ್ಸ್ ಮಾಡಿ ಹಾಕೇವಿ.
ಈಗ ಕೆಲವೊಬ್ರು nail art ನ ಮಾಡಿಸ್ಕೋಬೇಕಂತ ಅಂತಿರ್ತಾರೆ, ಅವರಿಗೆ ಯಾವ ರೀತಿ ಪ್ರೈಸ್ ಅನ್ನ ಹೇಳಿ?
ಹ್ಮ್ ಯಾವ್ದು ಅದ್ ನಾನ್ ಬರೇ ಸ್ಟಿಕಾನ್ಸ ಹಾಕಿ ಕೊಡ್ತೀನಿ ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ nail art ಮಾಡ್ತೀನಿ. ಬರೇ ಸ್ಟಿಕಾನ್ಸ್ ಹಾಕೊಳಕ್ ಬರೀ ಐದ್ನೂರ್ ರೂಪಾಯಿ ತಗೋತೀವಿ. ಯಾಕಂದ್ರೆ ಇದ್ರ ಚಾರ್ಜಸ್ ಮತ್ತ ಅದ ಇದ್ರದ್ದು ನಮ್ ಬಫಿಂಗ್ ಚಾರ್ಜಸ್ ಅಷ್ಟೇ ಇರ್ತೈತಿ, ಅದಕ್ಕೇನು ಎಫರ್ಟ್ ಇರಂಗಿಲ್ಲ ಮಾಡೋದು.
ಹ್ಮ್. ಹ್ಮ್.
ಆದ್ರ ಇದ್ರ ಮ್ಯಾಲ್ ನಾವ್ ಏನಾರ nail polish ಹಾಕಿದ್ವಿ, ಜೆಲ್ ನೇಲ್ಸ್ ಹಾಕಿದ್ವಿ ಅಂತಂದ್ರ ಡಿಫ್ರೆಂಟ್ ಪ್ರೈಸ್ ಇರ್ತೈತಿ.
ಹ್ಮ್.
ಆಮೇಲೆ ನಾರ್ಮಲ್ nail polish ಹಾಕಿದ್ವಿ ಅಂದ್ರೆ ಡಿಫ್ರೆಂಟ್ ಪ್ರೈಸ್ ಇರ್ತೈತಿ. ಕನಿಷ್ಠ ನಿಮ್ಗ ಎರಡ್ ಸಾವಿರ ರೂಪಾಯಿ ನೀವು ಕೈಗೆ ಸ್ಪೆಂಡ್ ಮಾಡ್ಬೇಕು ಅಂದ್ರ ಜೆಲ್ ನೇಲ್ಸ್ nail polish ಹಾಕಿದ್ರ.
ನೇ nail art ಮಾಡ್ಸ್. ಹ್ಮ್.
ಆಮೇಲೆ ಎಕ್ರಿಲಿಕ್ ನೇಲ್ಸ್ ಇದ್ದಿತ್ತಂದ್ರ ಒಂದ್ ತ್ರೀ ತೌಸಂಡ್ ತನ ಹೋಕೈತಿ. ಯಾಕಂದ್ರೆ ಎಕ್ರಿಲಿಕ್ ಜೆಲ್ ಕಾಸ್ಟ್ಲಿ ಇರ್ತೈತಿ.
ಹ್ಮ್.
ಎಕ್ರಿಲಿಕ್ ನೇಲ್ಸ್ ಏನ್ ಜೆಲ್ ಇರ್ತೈತಲ್ಲ ಅದು ಕಾಸ್ಟ್ಲಿ ಇರ್ತೈತಿ.
ಇವಾಗ nail art ಮಾಡಿಸ್ಕೊಂಡ್ಮೇಲೆ ಅದು ಎಷ್ಟು ತಿಂಗಳದ್ವರೆಗೂ ಅವ್ರ ಕೈಯಲ್ಲಿ ಸ್ಟೇ ಇರುತ್ತೆ?
ಹಾ, ನಾ ಅದನ್ನ ಹೇಳಿದೆ ನಿಮ್ಗ, gel nail pol gel nails ಮಾಡಿದ್ವಿ ಅಂದ್ರ, ಎಕ್ರಿಲಿಕ್ ಜೆಲ್ ನೇಲ್ಸ್ ಮಾಡಿದ್ವಿ ಅಂದ್ರ, ಈಗ ನಾವ್ ಜೆಲ್ ನೇಲ್ಸ್ನಾಗ ಇದು ready to use gel gel nails, acrylic nails. ಇದು ಇದು ಎಕ್ರಿಲಿಕ್ ಪೌಡರ್ ಇರ್ತೈತಿ.
ಹ್ಮ್.
ಈ ಪೌಡರ್ನ ನಾವ್ ಈ ಸೊಲ್ಯೂಷನ್ ಹಾಕಿ, ಈ ಮೆನಮೋರ್ ಅನ್ನೋ ಒಂದ್ ಸೊಲ್ಯೂಷನ್ ಹಾಕಿ ಇದನ್ ಮಿಕ್ಸ್ ಮಾಡಿ ಮತ್ತ ನಾವ್ ಮಾಡ್ತೇವಿ. ಇದ್ರದ್ ಏನ್ ಇರ್ತೈತ್ಲ, ಈ ಇವ್ ಎರಡರಲ್ಲೇ ಮಾಡಿದ್ದ nails more than three months ಇರ್ತೈತಿ.
ಹ್ಮ್.
ಮತ್ ಇವ್ರು ಟಚ್ ಅಪ್ಗುನು ಬರ್ಬೋದು. ಅಂದ್ರ ಗ್ರೋತ್ ಆದ ಕೂಡಲೇ ಈಗ ಯೂಶಲಿ ಒನ್ ಮಂತಿಗೆ ಅಂದ್ರ ಅಗದಿ ಪಾಯಿಂಟ್ ಎಮ್ ಎಂ ಇದು ಗ್ರೋತ್ ಆಕೇತಿ. ಅದಕ್ ನೀವು ಟಚ್ ಅಪ್ಪಿಗೆ ಬಂದ್ರಿ ಅಂದ್ರ ಮತ್ ನಾವ್ ಇದನ್ನ ತಗೊಂಡು ಅದನ್ನ ಟಚ್ ಮಾಡಿ ನಾವ್ ಮುಂದ ಏನ್ nail polish ಹಾಕಿರ್ತೀವಿ ಅದ್ರದ ಇಫೆಕ್ಟ್ ನಾವ್ ಹಿಂದಿಂದಕ್ಕೂ ಬರುವಂಗ್ ಕೊಡ್ತೇವಿ. ಹ್ಮ್ ಆದ್ರೆ ಇದೇನ್ ಇರ್ತೈತ್ಲ, ಇದು ಇದು ನಾರ್ಮಲ್ ನಾವ್ ಸ್ಟಿಕಾನ್ಸ್ ಏನ್ ಇರ್ತೈತ್ಲ, ಅದು ಯೂಶಲಿ ಒಂದ್ ಫಿಫ್ಟೀನ್ ಡೇಸ್ ಅಂತನ ಉಳಿಬೋದು. ಆಮೇಲೆ ಇರಿಟೇಷನ್ ಏನೈತ್ಲ, ಇದು ಜಾಸ್ತಿ ಆಕೇತಿ.
ಹ್ಮ್.
ಇರಿಟೇಷನ್ ಆಕೇತಿ ಕೆಲವೊಂದ್ಸಲ. ಕೆಲವೊಬ್ರು ಮ್ಯಾರೇಜ್ ಮುಗಿದ ಕೂಡಲೇ ಒಂದ್ ಟೆನ್ ಡೇಸ್ ಅದು ಇಟ್ಕೊಂಡು ತೆಗೆದ್ ಬಿಡ್ತಾರ. ಅದ್ ನೀವು ಅದನ್ನ ಎಷ್ಟ್ ದಿವ್ಸ ಕ್ಯಾರಿ ಮಾಡ್ತೀರಿ ಅದು ಕ್ಯಾರಿ ಮಾಡ್ಬೋದು ಯೂಶಲಿ ಟೂ ಮಂತ್ಸ್ ತನ. ಇದನ್ನು ಸಹಿತ ನೀವು ಫಿಫ್ಟೀನ್ ಡೇಸ್ ತನ ಇಟ್ಕೋಬಹುದು. ಸ್ಟಿಕಾನ್ಸ್ ಫಿಫ್ಟೀನ್ ಡೇಸ್ ತನ ಇಟ್ಕೋಬಹುದು. ನಾ ಇನ್ನೊಂದ್ ಹೇಳ್ದೆ, ರೆಡಿ ಟು ವೇರ್ ಏನ್ ನೇಲ್ಸ್ ಇರ್ತಾವಲ್ಲ, ಅದು ಬರೀ ಒಂದ್ one hour three two hours ನಾವು ಹಾಕಿ ಅದನ್ನ ತಕೊಂಡ್ಬಿಡ್ಬೋದು.
ಈಗ ರಿಮೂವ್ ಮಾಡ್ಕೋಬೇಕಂದ್ರೆ ಅವರೇ ಮನೆಯಲ್ಲಿ ಖುದ್ದಾಗಿ ರಿಮೂವ್.
ಮಾ ಹಾ ಮಾಡ್ಬೋದು ಮಾಡ್ಬೋದು. ಇದು ಒಂದ್ ಸ್ವಲ್ಪ ಡಿಫಿಕಲ್ಟ್ ಆಕೇತಿ. Gel acrylic nail gel nails ಇರ್ತಾವಲ್ಲ, ಅದು ಸ್ವಲ್ಪ ಅವ್ರಿಗೆ ಡಿಫಿಕಲ್ಟ್ ಆಕೇತಿ.
ಹ್ಮ್.
ಆದ್ರೂ ಸಹಿತ ಮಾಡ್ಕೋಬಹುದು. ಸ್ವಲ್ಪ ಬಿಸಿನೀರ್ನಾಗ ಇಟ್ಟು ತೆಗದ್ರ ತೆಗಿತೈತಿ. ನೇಲ್ಸ್ ಆಕ್ಚುಲಿ ನಮ್ದು ಏನಾರ ನಮ್ದು ಬಾಡಿ ಇಂಟರ್ನಲ್ ಹೆಲ್ತ್ ನಮ್ದು ಅಪ್ಸೆಟ್ ಇತ್ತು ಅಂತಂದ್ರ ನಾವ್ ನೇಲ್ಸ್ ಮೇಲೆ ಗೊತ್ತ ಹಿಡಿಬೋದು.
ಹ್ಮ್.
ಯಾಕಂದ್ರ ಅದ್ರ ಮೇಲೆ ಗೆರಿ ಬಂದಿರ್ತೈತಿ, ಕರಿ ಕರಿ ಆಗಿರ್ತಾವ. ಟಿಪ್ಸ್ ಕರಿ ಇದ್ರ ಒಂದ್ ರೋಗ ಇರ್ತತಿ, ಹಿಂದ್ ಕರಿ ಇದ್ರ ಒಂದ್ ರೋಗ ಇರ್ತತಿ, ಆಮೇಲೆ ಗೆರಿ ಬಂದ್ರ ಒಂದ್ ರೋಗ ಇರ್ತತಿ.
ಹ್ಮ್.
ಅದೆಲ್ಲ ನ್ಯೂಟ್ರಿಷನ್ ಮಾಲ್ ನ್ಯೂಟ್ರಿಷನ್ ಇತ್ತಂದ್ರ, ನ್ಯೂಟ್ರಿಷನ್ ಕಡಿಮೆ ಇತ್ತು ಅಂತಂದ್ರ ಕರಿ ಗೆರಿ ಬಂದಿರ್ತಾವ. ಅದನ್ನೆಲ್ಲಾ ಲಕ್ಷ ಕೊಟ್ಟು ಮ್ಯಾಗ್ನೇಷಿಯಂ ಮತ್ತ ಸೋಡಿಯಂ ಕಡಿಮೆ ಇತ್ತು ಅಂತಂದ್ರುನು ಕರಿ ಇದು ಬರ್ತಾವ, ಲೈನ್ಸ್ ಬರ್ತಾವ. ಆಮೇಲೆ ಮಲ್ಟಿ ವಿಟಮಿನ್ ಕಡಿಮೆ ಆಗಿತ್ತು ಅಂತಂದ್ರ ಮತ್ತೊಂದ್ ಟೈಪ್ ನೇಲ್ಸ್ ಬ್ರಿಟಲ್ ಆಗಿರ್ತಾವ. ಕೆಲವೊಬ್ರದ್ ನೇಲ್ ಕಟ್ ಆಕ್ಕಾವ. ಅವಕ್ಕೆಲ್ಲವಕ್ಕೂ ಅಂತಂದ್ರ ಪ್ರೋಟೀನ್ ಜಾಸ್ತಿ ತಿನ್ಬೇಕು, ಎಲ್ಲಾ ಮಲ್ಟಿ ವಿಟಮಿನ್ಸ್ ತಿನ್ಬೇಕು.
ಹ್ಮ್.
ಆಮೇಲೆ ಹೆಚ್ಚಾಗಿ ಈಗಿನವ್ರ ಯೂತ್ ಏನೈತ್ಲ, ಬರೀ ಹಿಂಗ ಫಾಸ್ಟ್ ಫುಡ್ ಅದ್ ಇದ್ ಅಂತ ಹೇಳಿ ಸ್ವಲ್ಪ ನ್ಯೂಟ್ರಿಷನ್ ಕಡಿಮೆನೇ ಇರ್ತೈತಿ.
ಹ್ಮ್.
ಕಂಪಲ್ಸರಿ ನನಗನ್ಸಿದ ಮಟ್ಟಿಗೆ ಥರ್ಟೀನ್ ಟು ಟ್ವೆಂಟಿ ಫೈವ್ ಸ್ವಲ್ಪ ವಿಟಮಿನ್ಸ್, ಮಿನರಲ್ಸ್ ಮತ್ತು ಪ್ರೋಟೀನ್ ಎಲ್ಲಾನು ಬ್ಯಾಲೆನ್ಸ್ಡ್ ಆಗಿ ನಾವು ಒಳಗೆ ತಗೊಂಡ್ವಿ ಅಂತಂದ್ರ ಏನೂ ಪಾರ್ಲರ್ದಾಗ್ಲಿ ಇವೆಲ್ಲ ಮಾಡ್ಕೊಳ್ಳೋದಾಗ್ಲಿ ಯಾ ಎಕ್ಸ್ಟೆನ್ಷನ್ಸ್ ಆಗ್ಲಿ ಏನೂ ಬೇಕಾಗಿಲ್ಲ ಅಂತ ನಂಗೆ ಅನಿಸ್ತತಿ. ಅವ್ರದ್ದು ಹೇರ್, ಅವ್ರದ್ದು ಸ್ಕಿನ್, ಅವ್ರ ನೇಲ್ಸ್ ಎಲ್ಲಾನು ಚಂದ ಇರ್ತಾವ. ಆಮೇಲೆ ಅದು ಏಜ್ನು ಹಂಗಿರ್ತತಿ, ಚಂದ ಕಾಣೋದು. ಇವ್ ಎದ್ರದ್ದು ಜರೂರತ್ತಿಲ್ಲ ಅಂತ ನಂಗೆ ಅನಿಸ್ತತಿ ಚಲೋ ಫುಡ್ ತಿನ್ನೋದ್ರಿಂದ. ಅದು ತಿನ್ನಂಗಿಲ್ಲ ಅಂದ್ಮೇಲೆ ಇದ್ರದ್ದು ಎಲ್ಲಾರ್ದು ಜರೂರತ್ ಬರ್ತೈತಿ.
ನಮ್ಮ ಅವಶ್ಯಕತೆ ಬೀಳೋದು ಅವಾಗ. ಅಂದ್ರ ಹೆಚ್ಚಾಗಿ ನಮ್ದು ಈಗ ಭಾಳ ಚಲೋ ನಡ್ಯಾಕತ್ತತಿ ಅಂತಂದ್ರ ಹೊರಗ್ ಹಂಗ ಮಾಲ್ ನ್ಯೂಟ್ರಿಷನ್ ಮಂದಿ ಭಾಳ ಅದಾರ ಅಂದಂಗ ಆತಲ್ಲ.
ಹ್ಮ್.
ಅದಕ್ಕ ಚಲೋತ್ನಾಗ ತಿನ್ರಿ, ಚಂದಾಗಿರ್ರಿ, ನ್ಯಾಚುರಲ್ ನೇಲ್ಸ್ ಗ್ರೋ ಮಾಡ್ರಿ, ನ್ಯಾಚುರಲ್ ಹೇರ್ ಗ್ರೋ ಮಾಡ್ರಿ. ಈಗ ನಾವು ಇದು ಮಾಡಕ್ ಹೋದ ಹೇರ್ನು ಸಹಿತ ನಾವು ಅಟ್ಯಾಚ್ಮೆಂಟ್ಸ್ ಎಲ್ಲ ಹಾಕೇವಿ. ಅದ್ರ ಬದ್ಲಿ ನ್ಯಾಚುರಲ್ ತಿಂದು ನ್ಯಾಚುರಲ್ ಆಗಿ ಅದನ್ನ ಹೆಲ್ದಿ ಇಟ್ಕೊಳಕ ಟ್ರೈ ಮಾಡ್ರಿ ಅಷ್ಟೇ.
ಆ, ಜೊತೆಗೆ ಮ್ಯಾಮ್ ನಿಮ್ಮ ಹೆಸರು?
ವಿನುತಾ ಕಲ್ಯಾಣ್ ಶೆಟ್ಟಿ ಅಂತ. ಹ್ಮ್ ಪಾರ್ಲರ್ ಹೆಸರು ಸೌಮ್ಯ ಬ್ಯೂಟಿ ಅಕಾಡೆಮಿ ಅಂತ ನಂದು.
ನಿಮ್ಮ ಪಾರ್ಲರ್? ಇವಾಗ ನಿಮ್ಮ ಕಡೆ nail art ಅಥವಾ ಹೇರ್ಸ್ ಬಗ್ಗೆ ಏನಾದರೂ ಫೇಶಿಯಲ್ ಆಗಿ ಮಾಡಿಸ್ಕೋಬೇಕನ್ನೋರ್ಗೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ.
ಹ್ಮ್ nine eight four five four two nine four two four. Eleven to six ತನಕ ನಾನು ಅವೈಲೇಬಲ್ ಇರ್ತೀನಿ ಪಾರ್ಲರ್ನಾಗ. ಎನಿ ಟೈಮ್ ನೀವು ಬರ್ಬೋದು. ಬರೇ ಮಾಡಿಸ್ಕೊಳಕ ಅಂತಲ್ಲ, ನೀವು ಸಜೆಷನ್ಸು ನನಗೆ ಕೇಳ್ಬೋದು, ಈವನ್ ಫೋನ್ ಮಾಡಿ ಕೇಳ್ಬೋದು. ನಾನು ನಿಮ್ಗೆ ಅಗದಿ ಫ್ರೀ ಆಗಿ ಎನಿ ಸಜೆಷನ್ಸ್ ನಾ ಕೊಡ್ತೀನಿ, ಟಿಪ್ಸ್ ಕೊಡ್ತೀನಿ. Thank you so much.
ವಿಳಾಸ?
ವಿಳಾಸ ನ್ಯೂ ಎಸ್ ಪಿ ಆಫೀಸ್ ಹತ್ರ ನಂದು ಮನೆ ಐತಿ, ಬೆಲ್ಗಮ್ ರೋಡ್ ಹತ್ರ. ಮನಿಯೊಳಗನ ಒಂದು ಪಾರ್ಟ್ ಆಫ್ ಇದು ನನ್ನ ಇದು ಬಿಸ್ನೆಸ್ ಸಲುವಾಗಿ ಇಟ್ಕೊಂಡೇನಿ. ಹೋಮ್ಲಿ ಅಟ್ಮಾಸ್ಫಿಯರ್ ಇರ್ತೈತಿ, ಎನಿಬಡಿ can visit. ನನ್ನ ಕಡೆ ಭಾಳ ಬರೋರು ಹೌಸ್ ವೈಫ್ಸ್ ಇರ್ತಾರೆ. ಹೌಸ್ ವೈಫ್ಸ್ಗೂ ಭಾಳಷ್ಟು ಟಿಪ್ಸ್ ಇರ್ತಾವ. ನನ್ಗೆ ಆರಾಮ್ಸೆ ನೀವು ಕೇಳ್ಬೋದು, ಫೋನ್ ಮಾಡಿ ಕೇಳ್ಬೋದು ಅಥವಾ ಬಂದು ಕೇಳ್ಬೋದು. ಆ್ಯಕ್ಚುಲಿ ನಿಮ್ದು ನೀವು ಮೇಂಟೈನ್ ಮಾಡ್ಕೋಬೇಕಂದ್ರೆ ಕಂಪಲ್ಸರಿ ರಿಲಯಬಲ್ ಒಬ್ಬ ಬ್ಯೂಟಿಷಿಯನ್ ಹತ್ರ ಎವ್ರಿ ಥರ್ಡ್ ಮಂತ್ ಹೋಗಿ ಒಂದು ಐದು ನಿಮಿಷ ಅವ್ರ ಜೊತೆ ಸ್ಪೆಂಡ್ ಮಾಡಿ, ನನಗೇನು ಡೆಫಿಷಿಯನ್ಸಿ ಆಗೈತಿ ಅಥವಾ ನನಗೇನು ಕಡಿಮೆ ಐತಿ, ನನ್ನ ಸ್ಕಿನ್ ಯಾವ ಲೆವೆಲ್ನಾಗ ಐತಿ, ನನ್ನ ಹೇರ್ ಎದ್ರೋಗ ಐತಿ ಅಂತ ಕೇಳ್ಕೊಂಡು ಬಂದ್ರೆ ಬೆಟ್ರ್. ಅಥವಾ ಅವ್ರಿಗೆ ಅವಶ್ಯಕತೆ ಇತ್ತಂದ್ರೆ ನಾವು ಸರ್ವಿಸಸ್ ಕೊಡ್ತೀವಿ, ಇಲ್ಲ ಅಂದ್ರೆ ಅದನ್ನ ಹೇಳ್ತೇವೆ ಅವ್ರಿಗೆ, ನಿಮ್ಗೆ ಹಿಂಗೆ ಹಿಂಗೆ ಆಗೈತಿ, ನೀವು ಇದನ್ನ ಮಾಡ್ಕೋಬೇಕು ಅಥವಾ ಮಾಡ್ಕೋಬಾರ್ದು, ಅದನ್ನ ಹಿಂಗೆ ಫಾಲೋ ಮಾಡ್ರಿ ಅಂತಾರೆ ಅಟ್ಲೀಸ್ಟ್ ಹೇಳ್ತೇವೆ. ಈಗ ಹೆಂಗೆ ನಾವು ಫಿಸಿಷಿಯನ್ ಹತ್ರ ಎವ್ರಿ ಸಿಕ್ಸ್ ಮಂತ್ಸಿಗೆ ಹೋಗ್ಬೇಕು ಅಂತಾರಲ್ಲ, ಹಂಗೆ ಬ್ಯೂಟಿಷಿಯನ್ ಹತ್ರ ಹೋಗೋದನ್ನು ಭಾಳ ಇಂಪಾರ್ಟೆಂಟ್.